ಹೋಗಿದ್ದಾರೆ. ಈಗ ಬಂದ ಮೇಲೆ ನಾವು ಸಮಿತಿ ಸಭೆ ಸೇರ್ತೀವಿ.
ಸರ್, ನಾಗಮಂಗಲ ಘಟನೆ ಬಗ್ಗೆ ಏನು ಹೇಳ್ತೀವಿ ಸರ್?
ನಾಗಮಂಗಲದ ಘಟನೆ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ಆದರೂ ಸ್ವಲ್ಪ ನಾನು ಸ್ನೇಹಿತರ ಹತ್ರ ಅವ್ರ ಹತ್ರ ತಿಳ್ಕೊಂಡೆ. ಬಹುಶಃ ಇದು ಭಾಳ ವಿಷಾದಕಾರಿಯಾದಂಥ ಒಂದು ಘಟನೆ. ಇದು ಎಲ್ಲರೂ ಇವತ್ತು ಎಲ್ಲರೂ ಜವಾಬ್ದಾರಿ ತಗೊಂಡು ನಡ್ಕೋಬೇಕು. ಇವತ್ತು ನಮ್ಮ ದೇಶ ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಪ್ರ ನಾವು ಸ್ವಾತಂತ್ರ್ಯವನ್ನು ಪಡೆದಿರ್ತಕ್ಕಂಥದ್ದು. ಇವತ್ತು ಅನ್ಯ ಧರ್ಮೀಯರ ಭಾವನೆಗಳಿಗೂ ನಾವು ಗೌರವ ಕೊಡಬೇಕು. ನಮ್ಮ ಧರ್ಮದ ಬಗ್ಗೆ ನಮ್ಗೆ ಎಷ್ಟು ಅಭಿಮಾನ ಇರ್ತದೆ, ಮತ್ತೊಬ್ಬರ ಧರ್ಮದ ಬಗ್ಗೆ ಅವರ ಆಚರಣೆ ವಿಚಾರಣೆ ಬಗ್ಗೆ ಗಮನ ಇರಬೇಕು. ಎಲ್ಲೋ ಒಂದು ಕಡೆ ಎರಡು ಕಡೆ ಅವರು ಕೂಡ ಸ್ವಲ್ಪ ಸಂಯಮ ಕಾಪಾಡ್ಕೋಬೇಕಾಗಿತ್ತು. ಈ ಸಂದರ್ಭದಲ್ಲಿ ಅದೇ ಸಂದರ್ಭದಲ್ಲಿ ಏನು ನನಗೆ ಮಾಹಿತಿ ಬೆಳಗ್ಗೆ ನಾನು ಪೊಲೀಸ್ ಅಧಿಕಾರಿಗಳ ಜೊತೆ ಕೇಳಿದಾಗ ಅವರು ನಮಾಜ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲೇ ಹೋಗಿರ್ತಕ್ಕಂಥದ್ದು ನನಗೂ ಈ ರೀತಿ ತೊಂದರೆ ಆಗಿದೆ. ನಾನು ರಾಜಕಾರಣದಲ್ಲಿ ಎರಡು ಬಾರಿ ನನಗೆ ಹಿನ್ನಡೆ ಆಗಲಿಕ್ಕೆ ಈ ರೀತಿಯಾದಂಥ ಒಂದು ಘಟನೆ ವಿನಾಕಾರಣ ನನ್ನ ಮೇಲೆ ಆಪಾದನೆ ಮಾಡಿ ನನಗೆ ಒಂದು ಧರ್ಮಕ್ಕೆ ವಿರೋಧಿ ಅಂತಕ್ಕಂಥ ಹಣೆಪಟ್ಟಿಯನ್ನು ಕಟ್ಟು ಅದಕ್ಕೆ ಬಲಿಯಾಗಿರ್ತಕ್ಕಂಥ ನಾನಿದ್ದೀನಿ. ಇದು ಯಾರೇ ಆಗಬಾರ್ದು. ಯಾಕಂದರೆ ಇದೇ ಗಣೇಶನ ಉತ್ಸವದ ಮೆರವಣಿಗೆ ವಿಚಾರದಲ್ಲಿ ಗೊಂದಲ ಆಗಿ ಒಬ್ಬ ಪೊಲೀಸ್ ಪೇದೆ ಸತ್ತು ನಂತರ ಏನು ದಸ್ತಗಿರಿ ಮಾಡಿದ್ರು. ದಸ್ತಗಿರಿ ಮಾಡಿದಂಥ ಸಂದರ್ಭದಲ್ಲಿ ನಾನೊಂದು ಸಮುದಾಯಕ್ಕೆ ವಿರೋಧಿ ಅಂತೇಳಿ ನನಗೆ ಪಟ್ಟ ಕಟ್ಟಿ ಇಡೀ ಸಮುದಾಯ ನನಗೆ ಎರಡು ಚುನಾವಣೆಯಲ್ಲಿ ಸಂಪೂರ್ಣವಾಗಿ ನನ್ನ ವಿರುದ್ಧ ಹೋಗ್ತಕ್ಕಂಥದ್ದಾಯ್ತು. ಅದರಿಂದ ಆ ನೋವು ಏನು ಅಂತ ನನಗೆ ಗೊತ್ತಿದೆ. ಅದರಿಂದ ಸಮಾಜದಲ್ಲಿ ಇವತ್ತು ಅನ್ಯೋನ್ಯವಾಗಿ ನಾವೆಲ್ಲರೂ ಇರಬೇಕು.
ಸರಿ.
ಇವತ್ತು ಕೆಲವು ರಾಜಕೀಯ ಪಕ್ಷಗಳು ಇದನ್ನೇ ಕಾಯ್ಕೊಂಡು ಇದನ್ನೇ ಬಂಡವಾಳ. ಇಲ್ಲಿ ಉದಾಹರಣೆಗೆ ಇದು ಒಂದು ನಮ್ಮ ಕಡಬಗೆರೆನಾ ಇದು ಕಡಬಗೆರೆ ಅಲ್ಲ, ಕೆರಗೋಡು ಕೆರಗೋಡ್ದು ಕೆರಗೋಡು ಕಡಬಗೆರೆ ಅಲ್ಲಿ
ಕೆರಗೋಡು ಕೆರಗೋಡು ಕೆರಗೋಡು.
ಕೆರಗೋಡಲ್ಲಿ ಕೆರಗೋಡಲ್ಲಿ ಫ್ಲಾಗ್ ವಿಚಾರ ಇವೆಲ್ಲ ಏನಾಗುತ್ತೆ, ಕೆಲವರು ಸಮಾಜದಲ್ಲಿ ಈಗ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಜನರಿಗೆ ಸೌಲಭ್ಯ ಕೊಡಬೇಕು, ಜನರ ಬದುಕಿನಲ್ಲಿ ಬದಲಾವಣೆ ತರುವಂಥದ್ದಕ್ಕೆ ಮಾಡಬೇಕು. ಕೇವಲ ರಾಜಕೀಯ ಅಧಿಕಾರಕ್ಕೆ ಸಮಾಜದಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆಲೋಚನೆಗಳು ಮಾಡ್ತಾ ಇದ್ದಾರೆ. ಓಕೆ.
ಸರ್, ಎಂಟು ಗಂಟೆಗೆ ಯಾವುದು ನಮಾಜ್ ಮಾಡ್ತಿರ್ಲಿಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.